ಗಾಂಜಾ ಕೇಸ್ ಆರೋಪಿಗಳ ಬಂಧನದ ವೇಳೆ ಅಪಘಾತ ನಡೆದಿದ್ದು, ಅಪಘಾತದಲ್ಲಿ ಗಾಯಗೊಂಡಿದ್ರು ಪಿಎಸ್ಐ ದುರ್ಮರಣ ಆಗಿದೆ. ತಲಘಟ್ಟಪುರ ಪಿಎಸ್ಐ ಮೆಹಬೂಬ್ ಗುಡ್ಡಳ್ಳಿ ಸಾವನ್ನಪ್ಪಿದ್ದಾರೆ. ಗಾಂಜಾ ಕೇಸ್ ಆರೋಪಿಗಳನ್ನ ಕರ್ಕೊಂಡು ಬರ್ತಾ ಇದ್ದಂತಹ ಸಂದರ್ಭದಲ್ಲಿ, ಅವರನ್ನ ಬಂಧಿಸಿ ಕರ್ಕೊಂಡು ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿದೆ. ಅಲ್ಲಿ ಅವರ ಕಾರು ಕೆಟ್ಟು ಹೋಗಿತ್ತು, ಹಾಗಾಗಿ ಅದರ ಟೈರ್ ಏನು ಅಲ್ಲಿ ಹೋಗಿದೆ ಅಂತ ಹೇಳಿ ಕೆಳಗೆ ಇಳಿದು ನೋಡುವಂತಹ ಸಂದರ್ಭದಲ್ಲಿ ಏಕಾಏಕಿ ವೇಗವಾಗಿ ಬಂದಂತಹ ಲಾರಿ ಈ ಕಾರಿಗೆ ಡಿಕ್ಕಿ ಹೊಡೆದಿದೆ. ಆ ಸಂದರ್ಭದಲ್ಲಿ ತೀವ್ರವಾಗಿ ಗಾಯಗೊಳ್ತಾರೆ ತಲಘಟ್ಟಪುರ ಪಿಎಸ್ಐ ಮೆಹಬೂಬ್ ಗುಡ್ಡಳ್ಳಿ ಅವರು. ಅವರನ್ನು ಆಮೇಲೆ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದರೆ ಅಂತಹ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ನೀಡ್ತಾ ಇದ್ರೂ ಕೂಡ ಪಿಎಸ್ಐ ಮೆಹಬೂಬ್ ಅವರು ಈಗ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಸಾವನ್ನಪ್ಪಿದ್ದಾರೆ. ಗಾಂಜಾ ಆರೋಪಿಗಳನ್ನ ಕರೆತರ್ತಿದ್ದಾಗ ಕಾರಿನ ಟೈರ್ ಕಳಚಿತ್ತು. ರಸ್ತೆಯಲ್ಲೇ ನಿಂತಿದ್ರು ಪಿಎಸ್ಐ ಮೆಹಬೂಬ್ ಗುಡ್ಡಳ್ಳಿ. ಆ ಸಂದರ್ಭದಲ್ಲಿ ವೇಗವಾಗಿ ಬಂದ ಲಾರಿ ಅಲ್ಲಿ ಅವರಿಗೆ ಏನು ಆಕ್ಸಿಡೆಂಟ್ ಮಾಡಿ ಹೋಗುತ್ತೆ. ಜೂನ್ 24ನೇ ತಾರೀಕು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ರೆ ನಿಮಗೆ ತೋರಿಸ್ತಾ ಇದೀವಿ ಸಿಸಿಟಿವಿ ಆ ದೃಶ್ಯಾವಳಿಗಳು. ಭೀಕರವಾಗಿ ನಡೆದಿರುವಂತಹ ಈ ಒಂದು ಘಟನೆ ಇದು. ರಾತ್ರಿ ಈ ಒಂದು ಆಕ್ಸಿಡೆಂಟ್ ನಡೆದಿರೋದು. ಪಿಎಸ್ಐ ಮೆಹಬೂಬ್ಗೆ ಲಾರಿ ಗುದ್ದುತ್ತಾ ಇದ್ದಂತೆ ಅದರಲ್ಲಿ ಇಬ್ಬರು ಆರೋಪಿಗಳಿರ್ತಾರೆ. ಗಾಂಜಾ ಕೇಸ್ಗೆ ಸಂಬಂಧಪಟ್ಟಂತೆ ಆ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಎಲ್ಲಾ ಘಟನೆಯು ಅಕ್ಕಪಕ್ಕದ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಪಿಎಸ್ಐ ಸಾವು ಕೊಲೆನ ಆಕಸ್ಮಿಕನ ಅನ್ನೋದೇ ಇದೀಗ ನಿಗೂಢವಾಗಿದೆ. ಲಾರಿ ಗುದ್ದಿರೋದು ಆಕಸ್ಮಿಕನ ಅಥವಾ ಬೇಕು ಅಂತಾನೆ ಹೇಳಿ ಅಲ್ಲಿ ಆಕ್ಸಿಡೆಂಟ್ ಮಾಡ್ಲಾಯ್ತಾ ಅನ್ನುವಂತಹ ಒಂದಷ್ಟು ಅನುಮಾನಗಳು ಕೂಡ ಇದೆ. ದೃಶ್ಯಾವಳಿಗಳಲ್ಲಿ ನೀವು ಗಮನಿಸಬಹುದು, ರಸ್ತೆಯಲ್ಲಿ ಕಾರು ಕೆಟ್ಟು ನಿಂತಿದೆ. ಆ ಕಾರು ಕೆಟ್ಟು ನಿಂತಹ ಸಂದರ್ಭದಲ್ಲಿ ಆ ಪಿಎಸ್ಐ ಕೆಳಗೆ ಇಳಿತಾರೆ. ಕೆಳಗೆ ಇಳಿದಂತಹ ಸಂದರ್ಭದಲ್ಲಿ ವೇಗವಾಗಿ ಬಂದಂತಹ ಲಾರಿ ಅಲ್ಲಿ ಗುದ್ಕೊಂಡು ಹೋಗುತ್ತೆ. ತೀವ್ರವಾಗಿ ಗಾಯಗೊಳ್ತಾರೆ ಪಿಎಸ್ಐ ಮೆಹಬೂಬ್ ಅವರು. ಅವರನ್ನ ನಂತರ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದ್ರೆ ಇವತ್ತು ಚಿಕಿತ್ಸೆ ಫಲಕಾರಿಯಾಗದೆ ಮೆಹಬೂಬ್ ಅವರು ಸಾವನ್ನಪ್ಪಿದ್ದಾರೆ. ಅಪಘಾತದ ಭೀಕರ ದೃಶ್ಯ ಸಿಸಿಟಿವಿಗಳಲ್ಲೂ ಕೂಡ ಸೆರೆಯಾಗಿದೆ. ಅಪಘಾತ ಮಾಡಿ ಎಸ್ಕೇಪ್ ಆಗಿದ್ದಂತಹ ಆರೋಪಿಗಳಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು ಕೂಡ ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಇದರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ. ಈಗ ಆರೋಪಿಗಳು ಅದರಲ್ಲಿ ಗಾಂಜಾ ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾ ಇದ್ರು. ಆ ಆರೋಪಿಗಳು ಕೂಡ ಇದೀಗ ಎಸ್ಕೇಪ್ ಆಗಿದ್ದಾರೆ. ಬಟ್ ಒಂದಷ್ಟು ಅನುಮಾನ ಅಂತೂ ಈ ಪ್ರಕರಣದಲ್ಲಿ ಇದೆ. ಇದು ಆಕಸ್ಮಿಕವಾಗಿ ಆಗಿರುವ ಆಕ್ಸಿಡೆಂಟಾ ಅಥವಾ ಬೇಕಂತಾನೆ ಯಾರಾದ್ರೂ ಈ ಒಂದು ಕೇಸ್ನಲ್ಲಿ ಇಬ್ಬರನ್ನ ಆರೋಪಿಗಳನ್ನ ಹಿಡಿದಿದ್ದಾರೆ ಅನ್ನುವ ಕಾರಣಕ್ಕಾಗಿ ಕೊಲೆ ಏನಾದ್ರೂ ಮಾಡಿದ್ರ ಅನ್ನುವಂತಹ ಅನುಮಾನ ಕೂಡ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ದೂರು ದಾಖಲ ಆಗಿದೆ. ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು ಆಸ್ಪತ್ರೆಗೆ ದಾಖಲಿಸಿ, ಆದ್ರೆ ಚಿಕಿತ್ಸೆ ಫಲಿಸದೆ ಇವತ್ತು ಪಿಎಸ್ಐ ಮೆಹಬೂಬ್ ಅವರು ಸಾವನ್ನಪ್ಪಿದ್ದಾರೆ. ಈ ದೃಶ್ಯಾವಳಿಗಳನ್ನು ನೀವು ಗಮನಿಸಬಹುದು. ಸಿಸಿಟಿವಿಯ ಆ ಕಡೆ ಈ ಕಡೆ ಇದ್ದಂತಹ ರಸ್ತೆ ಎರಡೂ ಭಾಗದಲ್ಲಿದ್ದಂತಹ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಇವೆಲ್ಲವೂ ಕೂಡ ಸೆರೆಯಾಗಿದೆ.
ತಲಘಟ್ಟಪುರ ಪಿಎಸ್ಐ ಮೆಹಬೂಬ್ ಗುಡ್ಡಳ್ಳಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಇದು 24ನೇ ತಾರೀಕು ನಡೆದಿರುವಂತಹ ಘಟನೆ. ಮಧ್ಯರಾತ್ರಿ ಈಗಾಗಲೇ ದೃಶ್ಯಾವಳಿಗಳಲ್ಲೂ ಕೂಡ ನೀವು ಗಮನಿಸಬಹುದು, ರಾತ್ರಿಯ ವೇಳೆಗೆ ಆರೋಪಿಗಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಗಾಂಜಾ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇಬ್ಬರು ಆರೋಪಿಗಳನ್ನ ಕರ್ಕೊಂಡು ಬರ್ತಾ ಇರುವ ಸಂದರ್ಭದಲ್ಲಿ ಕಾರು ಕೆಟ್ಟು ನಿಲ್ಲುತ್ತೆ. ಕಾರು ರಸ್ತೆ ಮಧ್ಯದಲ್ಲೇ ಕೆಟ್ಟು ನಿಂತಹ ಸಂದರ್ಭದಲ್ಲಿ ಕಾರಿನ ಟೈರ್ ಕಳಚಿ ಬಿದ್ದಿರುತ್ತೆ. ಅದನ್ನ ನೋಡೋದಿಕ್ಕೆ ಅಂತ ಹೇಳಿ ಮೆಹಬೂಬ್ ಅವರು ಕೆಳಗಿಳಿತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ಒಂದು ವೇಗವಾಗಿ ಒಂದು ಲಾರಿ ಬರುತ್ತೆ. ಲಾರಿ ಕಾರಿಗೆ ಗುದ್ಕೊಂಡು ಹೋಗುತ್ತೆ. ಅಲ್ಲಿ ಸ್ಥಳದಲ್ಲೇ ಇದ್ದಂತಹ ಮೆಹಬೂಬ್ ಅವರನ್ನ ಗುದ್ಕೊಂಡು ಹೋದಂತಹ ಲಾರಿ ಅಲ್ಲಿ ಅವ್ರಿಗೆ ಆ ಸಂದರ್ಭದಲ್ಲಿ ತೀವ್ರವಾಗಿ ಗಾಯಗೊಳ್ತಾರೆ. ಅವರನ್ನ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದರೆ ಇವತ್ತು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಇಲ್ಲಿ ಒಂದಷ್ಟು ಅನುಮಾನ ಇದೆ, ಇದು ನಿಜವಾಗಿ ನಡೆದಿರುವಂತಹ ಆಕ್ಸಿಡೆಂಟ್ ಗೊತ್ತಾಗದೆ ನಡೆದಿರೋದಾ ಅಥವಾ ಇದು ಯಾರಾದ್ರೂ ಮಾಡಿಸಿರುವಂತಹ ಕೊಲೆನಾ ಅನ್ನುವಂತಹ ಅನುಮಾನಗಳು ಕೂಡ ಇದೆ. ಈಗ ಇಬ್ಬರು ಆರೋಪಿಗಳಿದ್ರಲ್ಲ, ಅವರು ಎಸ್ಕೇಪ್ ಆಗಿದ್ದಾರೆ.